ಮತ್ತು ಮೇಲಕ್ಕೆ ವೀರಾಜವೀರನೇ, ನಾನು ಯಾವ ಕಾರಣವಿಲ್ಲದೆ ಈ ನಾರದನ ಸುಮ್ಮನೆ ಬರೋಣ ರಾಜ ರವಿಕೋಟಿ ತೇಜ.
ಓ ಸ್ವಾಮಿ ನಾರದರೇ,
ಅವೋ ಶಕ್ತಿ ಸುಧನ,
ಈಗೋ ಈ ಪೀಠವನ್ನು ಅಲಂಕರಿಸಿರಿ, ಎಲ್ಲ ಮನದ ವಿಜ್ಞಾಪವನ್ನು ಕೇಳಿ.
ಹಾ
ನೀವು ಈಗ ಯಾವ ಯಾವ ಲೋಕಗಳಲ್ಲಿ ಸಂಚಾರ ಮಾಡುತ್ತೀರಿ, ಯಾವ ಯಾವ ಲೋಕದಲ್ಲಿ ಏನೇನು ಕಾಲ ಚರಿತ್ರದ ಮುಖ್ಯವಾಗಿ ಬರಲಿ ಆ ವಿಷ್ಣುವಿನ ಭ್ರಷ್ಟ ಲೋಕದಲ್ಲಿ ಯಾವ ಕಾಲ ಚರಿತ್ರದ ಜಕ್ಕಂದು ತಿಳಿಸುವಂತರಾಗ್ರಿ.
ಹಾ
ಓ ಸ್ವಾಮಿ ನಾರದರೇ, ಇದು ಯಾತಕ್ಕಂದರೆ ನಾನು ಈಗಲೇ ವೈಕುಂಠಕ್ಕೆ ಹೋಗಬೇಕೆಂದು ನಿಶ್ಚಯಿಸಿರುವು.
ಅವೋ ಶಕ್ತಿ ಸುಧನ, ಅದೇ ಶಕ್ತಿ ಸುಧನ. ಹಾ
ಮುನಿಪುಂಗವೇ, ತಿಳಿಸಿ ನಿನ್ನ ವೈಕುಂಠ ಚಾರಣ.
ಆಹೋ ಶಕ್ತಿ ಸುಧನ ಪ್ರಸುಧನರೇ, ಆದರೆ ಹೇಳುವನ್ನು ಕೇಳಿ.
ಸ್ವಾಮಿ ನಾರದರೇ, ಅದೇನು ಚೆನ್ನಾಗಿ ಹೇಳಿ ಸ್ವಾಮಿ.
ಚಕ್ರವರ್ತಿ ಶಕ್ತಿ ಸೋದನನ ಪರಾಕ್ರಮಶಾಲಿ ಪ್ರಚೋದನನ ಪರಾಕ್ರಮಶಾಲಿ ಪ್ರಚೋದನರೇ. ಅವರೇ ಚೆನ್ನಾಗಿ.
ಅದೇನು ಚೆನ್ನಾಗಿ ಹೇಳಿ ಸ್ವಾಮಿ.
ಚಕ್ರವರ್ತಿ ಶಕ್ತಿ ಸೋದನನ ಪರಾಕ್ರಮಶಾಲಿ ಪ್ರಚೋದನನ ಪರಾಕ್ರಮಶಾಲಿ ಪ್ರಚೋದನನ. ನಿಮ್ಮ ಪರಾಕ್ರಮ ಪೌರುಷವು ಹೊಗಳುತ್ತಲಿರುವ ಕೈದಗವೋ. ನಿಮ್ಮ ಪರಾಕ್ರಮ ಪೌರುಷವು ಹೊಗಳುತ್ತಲಿರುವ ಕೈದಗವೋ. ದಿಕ್ಪಾಲಕರು ನಿಮ್ಮ ಧ್ಯಾನ, ದಿಕ್ಪಾಲಕರು ನಿಮ್ಮ ಧ್ಯಾನ ಮಾಡುತ್ತಲಿರುವುದು ನೋಡಿ ಜನ, ಮಾಡುತ್ತಲಿರುವುದು ನೋಡಿ ಜನ. ಚಕ್ರವರ್ತಿ ಶಕ್ತಿ ಸೋದನನ ಪರಾಕ್ರಮಶಾಲಿ ಪ್ರಚೋದನನ ಪರಾಕ್ರಮಶಾಲಿ ಪ್ರಚೋದನ. ಅವರೇ ಚೆನ್ನಾಗಿ ಕೇಳಿದ್ರೆ
ಚೆನ್ನಾಗಿ ಹೇಳಿ ಸ್ವಾಮಿ.
ಭೂತ ಭಾಗ್ಯವು ನಿಮಗಿದೆ, ಒಂದು ವಸ್ತುವಿನ ಕೊರತೆ ಇದೆ.
ಅದೇನು ಸ್ವಾಮಿ ಅಂದ್ರೆ
ಶಕ್ತಿಸುವ ಪ್ರಸಿದ್ಧರೇ ಚೆನ್ನಾಗಿ ಕೇಳಿದೆ.
ಅದೇನು ಚೆನ್ನಾಗಿ ಸ್ವಾಮಿ?
ಭೂತ ಭಾಗ್ಯವು ನಿಮಗಿದೆ, ಒಂದು ವಸ್ತುವಿನ ಕೊರತೆ ಇದೆ. ವಿಷ್ಣುವಯೋಗ ವಸ್ತು ಇದೆ, ವಿಷ್ಣುವಯೋಗ ವಸ್ತು ಇದೆ. ನಿಮ್ಮ ವಶವಾಗುವ ಯೋಗವಿದೆ, ನಿಮ್ಮ ವಶವಾಗುವ ಯೋಗವಿದೆ. ಪರಾಕ್ರಮಶಾಲಿ ಪ್ರಚೋದನ, ಪರಾಕ್ರಮಶಾಲಿ ಪ್ರಚೋದನ. ಅವೋ ಸೂರ್ಯನಾದ ಶಕ್ತಿ ಸೋದನ,
ಅಹೋ ಸ್ವಾಮಿ ನಾರದರೆ, ಅದೇನು ಸ್ವಾಮಿ?
ಏನಿದು ನಿನ್ನ ವಚನ? ನಾನು ಏನೋ ಹೇಳಕ್ಕೆ ಬಂದೆ, ನೇರ ನಿನ್ನ ಬಾಯಲ್ಲಿ ನುಡಿದೆಯಲ್ಲ.
ಹೌದೇನು ಸ್ವಾಮಿ?
ಅಂದ ಮೇಲೆ ಇಳ ಮಂಡಲದಲ್ಲಿಯೋ ಎದುರೇ ಇಲ್ಲ.
ಹಾ,
ಆದರೆ ಆ ವಿಷ್ಣು ಲೋಕ ವಿಚಾರವೊಂದು ಕೇಳಿದ.
ಹೌದು ಸ್ವಾಮಿ.
ದಾನವದರಿಯೇ, ಸ್ಥಿರಸಾಗರದ ಮಧ್ಯದ ಶ್ರೇಷ್ಠನಾಗಿ ಪವಾಡಿಸಿ ಶಂಕುಚಕ್ರ ಗದದಿಯಾಗಿಯೂ ಸ್ಥಿರಸಾಗರದ ಸುತೆಯಾದ ಲಕ್ಷ್ಮೀ ದೇವಿಯನ್ನು ವಸ್ತ್ರದೋಧರಿಸಿ ತನ್ನ ಹೆಸರಿಗೆ ಕುಂದು ಬಾರದಂತೆ ದುಷ್ಟ ಶಿಕ್ಷಣ ಶ್ರೇಷ್ಠ ರಕ್ಷಣ ಕಾರ್ಯ ಎಂದು ಧರಿಸಿಕೊಂಡು ಮಹಾ ಸಂತೋಷದಿಂದ ಯಾವ ಮಾನ ಯಜ್ಞಾದಿಗಳ ಶೋಕದಾನವೇಂದ್ರ.
ಅಹೋ ನಾರದರೆ, ಹಾ ಹಾ, ಹೌದು ಸ್ವಾಮಿ. ಹೌದು ಸ್ವಾಮಿ ನಾರದರೆ,
ಇಲ್ಲಿಯವರೆಗೂ ಯಾವ ವೀರರು ಆತನನ್ನು ನಿರ್ಬಂಧ ಮಾಡಲಿಲ್ಲ.
ಹಾ,
ಇದೇ ವಿಚಾರ ನಿನಗೆ ಹೇಳಲಿಕ್ಕೆ ಬಂದೆ. ಆದರೆ ಈ ನಾರದರು ಹೇಳಿದರೆಂದು ಆ ಸ್ತ್ರೀಯರ ಮುಂದೆ ಹೇಳಬಾರದು. ತಿಳಿತೆ ಜನಿಗ ಚಕ್ರವರ್ತಿ, ನೀವಾದರೆ ಎದುರಿಸಿ ಬನ್ನಿ ಒಂದು ಸರಿ.
ಆಹೋ ಮುನಿಕುಲ ಪಾವನರಾದ ನಾರದರೇ,
ಓ ಪ್ರಸೂದನ,
ಈ ವೀರರ ಮುಂದೆ ಎಂಥ ನುಡಿಯನ್ನು ನುಡಿದಿರಿ?
ಇದ್ದ ನುಡಿ ಇದ್ದ ಮಾತನ್ನು ನುಡಿ ಶಕ್ತಿ ಪ್ರಸೂದನ.
ಸ್ವಾಮಿ ನಾರದರೇ, ನಾವೀಗಾಗಲ ಸಕಲ ಲೋಕಗಳನ್ನು ಗೆದ್ದಿದ್ದೀವಿ.
ಅಹೋ ಪ್ರಸೂದನ,
ವೈಕುಂಠಕ್ಕೆ ದಾಳಿಯನ್ನು ನೀಡಲು ಪ್ರಯಾಣ ಸನ್ನದ್ಧರಾಗುತ್ತೇವೆ.
ಹಾ,
ಸ್ವಾಮಿ ನಾರದರೇ, ಆ ವಿಷ್ಣು ಎಂಬ ಭ್ರಷ್ಟನು ಯಾವ ಮೂಲೆಯಲ್ಲಿ ಅಡಗಿದ್ದರೆ ಬಿಡದೆ ಗಿಡದ ವೀರ ಚಂಡಿಯಾಗಿ ಬಿಗಿದು ನಮ್ಮ ಅವರ ಮಂದಿರದಿಂದ ಕಾರಾಗೃಹದಲ್ಲಿ ಬಿಡುತ್ತೇವೆ.
ಅಹೋ ಪ್ರಸೂದನ, ಹಾ, ಅಹೋ ಶಕ್ತಿ ಪ್ರಸೂದನ,
ಓ ಮುನಿಪಾ, ನಮ್ಮ ಕುಲದ ಸುತೆಯನ್ನು ಮೋಸಕುತದಿಂದ ತನ್ನ ವಶಪಡಿಸಿಕೊಂಡಿರುವ ಆ ವಿಷ್ಣುವಿನ ಎಂಬೇರೆ.
ಹಾ, ಅಹೋ ಪ್ರಸೂದನ,
ಸ್ವಾಮಿ ನಾರದರೇ, ವಿಷ್ಣುವಿನ ಮುಂದೆಯೇ ಬಂದವರ ಶಿರಂಗಲ ಮಾರಗಡಿಗೆ ಬಂದು ಕೇಳ್ತೀಯ ಮುನಿಪ, ವೈರಿಗಳ ಹೆಸರೆತ್ತಿದರೆ ಕಲಿಯುವುದು ಎನ್ನಯ ಪ್ರತಾಪ.
ಅಹೋ ಸ್ವಾಮಿ ನಾರದರೆ, ನಾವು ಹೋಗುವ ಕಾರ್ಯಕ್ಕೆ ಯಾವ ವಿಷ್ಣುವಾಗದಂತೆ ಆಶೀರ್ವಾದ ಮಾಡಿದೆ.
ಅಹೋ ಶಕ್ತಿ ಸುಧನ, ಹಾ,
ನಾವು ಈಗಿಂದೀಗಲೇ ವೈಕುಂಠಕ್ಕೆ ಬೇಗಬೇಕೆಂದು ನಿಶ್ಚಯಿಸಿರುವು.
ಹ ಓ ಶಕ್ತಿಸುದನ,
ಓ ಸ್ವಾಮಿ ನಾರದರೇ, ನಾನೇ ಸಂರಕ್ಷಣಾ ಕರ್ತನೆಂದ ಜಂಬದಿಂದ ಮೆರೆಯುತ್ತಿರುವ ಶ್ರೀಮನ್ನಾರಾಯಣ ಗರ್ವಹರಣ ಮಾಡಿ ಅವನ ಸತಿಮಣಿಯಳಾದ ಲಕ್ಷ್ಮಣ ಎಳೆದರಕ್ಕೆ ವೈಕುಂಠಕ್ಕೆ ಹೋಗಬೇಕು.
ಹ ಓ ಶಕ್ತಿಸುದನ,
ಓ ಸ್ವಾಮಿ ನಾರದರೇ, ಹಿಡಿದ ಛಲವನ್ನು ಬಿಡಿದ ಕಟಿಗಲ್ಲ ತುರಿನ ತನ್ನ ಚಾರದಂತೆ ಈಗಿಂದೀಗಲ ವೈಕುಂಠಕ್ಕೆ ಹೋಗುವ ನಾರದ ಸಕಲ ಕಾರ್ಯ ಶರಣ.
ಓ ಶಕ್ತಿಸುದನ ಪ್ರಸಿದ್ಧನರೇ, ನಿಮ್ಮ ನಿಮ್ಮ ಭುಜ ಬಲಕ್ರಮವು ನಿಮಗೆ ಗೆಲುವು ದೊರೆಯದಂತೆ ಕಾಣುತ್ತಿದೆ.
ಓ ಸ್ವಾಮಿ ನಾರದರೇ, ಹಾ
ನೀವೀಗಾಗಲೇ ಚಿಂತಿಸದೆ ಹೊರಡಿರಿ.
ಹಾ
ನಾನಿನ್ನು ಮುಂದಕ್ಕೆ ಪ್ರಯಾಣ ಮಾಡುತ್ತೇನೆ. ಕಂಡಿರ ವೀರರೇ, ಮಹಾಸುರರೇ.
ಸಂತೋಷದಿಂದ ಹೋಗಿ ಬನ್ನಿರಿ ಸ್ವಾಮಿ.
ದೇವಕೆ ನಂದನ ದೇವಜನಾರ್ದನ, ದೇವಕೆ ನಂದನ ದೇವಜನಾರ್ದನ, ನಿನ್ನನು ನಂಬಿದೆ ಲಕ್ಷ್ಮೀ ರಮಣ, ನಿನ್ನನು ನಂಬಿದೆ ಲಕ್ಷ್ಮೀ ರಮಣ, ಅನುದಿನ ಸ್ಮರಿಸುವೆ ಅನುದಿನ ಸ್ಮರಿಸುವೆ ನಿನ್ನಯ ಧ್ಯಾನ. ದೇವ ದೇವ ಕಮಲ ನಯನ, ದೇವ ದೇವ ಕಮಲ ನಯನ, ಕರುಣಾ ಸಾಗರ ನಂಬಿದೆ ನಿನ್ನ, ಕರುಣಾ ಸಾಗರ ನಂಬಿದೆ ನಿನ್ನ. ದೇವ ದೇವ ನಾರಾಯಣ ನಾರಾಯಣ.
ನಾರದ ಹೇಳಿದ ಮಾತು ನಿಜ.
ಹೌದು ಅಗ್ರಜ.
ಇಲ್ಲಿಗೆ ವರೆಗೂ ಶ್ರೀಹರಿಯನ್ನು ಬಿಟ್ಟದ್ದ ನಮ್ಮದೇ ತಪ್ಪು.
ಆಲ
ತನುಜಾರನಂದವನನ್ನು ಈಗಿಂದೀಗಲೇ ಎಳೆದರಲಿಕ್ಕೆ ವೈಕುಂಠಕ್ಕೆ ಹೋಗರಡಿ ತಮ್ಮ ಪ್ರಜೆಗಳ ಕಡಿಯಲ ದುರುಳ.
ಒಳಿರಿಯ ಗಂಡು ಕಲಿಗಳಂಬರಿಪುಕುಲ ಸಂಜಾಯಕ್ಷ ಮಂದ ಮಾರುತನೆಂದೊಪ್ಪುವ ವಿಕ್ರಮ ದಂಡನಾದ ಅಣ್ಣಯ್ಯ, ನಿಮ್ಮ ಆಜ್ಞೆಯೆಂದಾದರೂ ಮೀರಿಸುವನೆ ಈ ನಿನ್ನ ತಮ್ಮ. ಅಗ್ರಜ, ನಿಮ್ಮ ಅಪ್ಪನಗೆಂತಾಗಿ ತಂದರ ಈ ಕ್ಷಣವ ಬಳಿರ ತಪ್ಪನಾಳಿಗಿಂದು ರಾಜನಂತ ಗಂಡ ಬೇರುಂಡನಂತ ಸೂರ್ಯ ಮರ್ಮಲದ ನಿಂತಿರುವ ಚಿರಗಳನ್ನು ತುರಿದು ಹರಿಯುವ ದರ್ಪವ ಮುರಿದ. ಅಗ್ರಜ, ಅವನ ಸತಿಮಣಿಯಲಾದ ಲಕ್ಷ್ಮಿಯನ್ನು ಎಳೆದ ತರುವುದಕ್ಕೆ ಈಗಲೇ ಹೋಗಲು ನಡೆ ಅಗ್ರಜ. ಆಸುರ ಕುಲದ ತೇಜ.
ತಮ್ಮ ನಿನ್ನಿಷ್ಟು ದಟ್ಟವೇ.
ಎಲೈ ಸಾರದೆ, ಇನ್ಯಾತಕ್ಕೆ ತಡ?
ಭೂಪತಿ.
ನಾನೇ ಸಂರಕ್ಷಣಾ ಕರ್ತನೆಂದು ಜಂಬದಿಂದ ಮೆರೆಯಿದರು ನಮ್ಮ ಕುಲ ವೈರಿಯಾಗಿ ಹೋಗಿ
ಹಾ.
ಶ್ರೀಮನ್ನಾರಾಯಣ ಗರ್ಭಹರಣ ಮಾಡಿ ಅವನ ಸತಿ ಮನೆಯಲಾದ ಲಕ್ಷ್ಮಿ ಎಳೆದರಕ್ಕೆ ವೈಕುಂಠಕ್ಕೆ ಹೋಗುವುದು. ಸಾರದೆ, ಈ ಭುವನ ಬ್ರಹ್ಮಾಂಡದೊಳಗೆ ನಮ್ಮಿಬ್ಬರಿಗೆ ಸರಿಸಮಾನನಾದ ಪರಾಕ್ರಮಿ ಇಲ್ಲವೆಂದು ಜೈ ಬೇರೆ ನೋಡಿಸುವಂತನಾಗಲ ಸರತಿ ಒಡಿಸಿ ಜೈ ಬೇರೆ ಜಾಗೃತಿ.
ಭೂಪತಿ.
ಬೊಳೆ ಬೊಳೆ ಎಲೈ ಸಾರದೆ, ಗಂಡುಗಲಿಗಳೆಂಬ ಪ್ರಚಂಡನಿಸಿದ ನಮ್ಮಣ್ಣಯ್ಯನ ಬಳಿ ನಮ್ಮ ಕುಲ ಚಕ್ರವಾದ ವಿಷ್ಣು ಎಂಬ ಭ್ರಷ್ಟನನ್ನು ಸೆರೆಹಿಡುವುದಕ್ಕೆ ವೈಕುಂಠಕ್ಕೆ ಪ್ರಯಾಣ ಮಾಡುವೆ.
ಭೂಪತಿ. ಹಾ.
ಅಲಾ ಸಾರಥಿ, ಇಲ್ಲಿಯವರೆಗೂ ಟಕ್ಕುತನದೆ ನಮ್ಮ ಕುಲದವನ್ನು ಮಣ್ಣು ಮುಕ್ಕಿಸಿ ಬಹು ಸೊಕ್ಕಿನಿಂದ ಮೆರೆಯುತ್ತಿರುವ ಆ ವಿಷ್ಣು ಎಂಬ ಭ್ರಷ್ಟನನ್ನು ಸದೆಬಡಿಯುವುದಕ್ಕೆ ನಮ್ಮಣ್ಣನ ಬೆಂಬಲವಾಗಿ ಹೋಗುವೆನು.
ದೇವಾ. ಹಾ.
ಆದ ಕಾರಣ ಸೂಟಿಯಿಂದ ರಥವನ್ನು ಬಿಡುವಂತನಾಗು ಸಾರಥಿ. ಜೈ ಬೇರಿರುವ
ವಿಷ್ಣು ಮತ್ತು ಲಕ್ಷ್ಮಿ ಅರ್ಜೆಂಟ್ ಬರಬೇಕು ಪಾತ್ರಧಾರಿಗಳು.